ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಕರ್ನಾಟಕ ಎಂದಾಕ್ಷಣ ಚಿಕ್ಕಮಗಳೂರಿನ ಅತಿ ಎತ್ತರದ ಬೆಟ್ಟ ಮುಳ್ಳಯ್ಯನಗಿರಿ, ಭಾರತದಲ್ಲೇ ಮೊದಲ ಬಾರಿಗೆ ಅಂದ್ರೆ 1670ರಲ್ಲಿ ಕಾಫಿ ಬೆಳೆದ ನಾಡು, ವಿಶ್ವ ದರ್ಜೆಯ ಟ್ರೆಕ್ಕಿಂಗ್ ತಾಣಗಳು, ಭದ್ರಾ ವನ್ಯಜೀವಿ ಅಭಯಾರಣ್ಯ, ಕಾಡು, ಒರಟಾದ ಬೆಟ್ಟಗಳು, ಕಾಫಿ ತೋಟಗಳು, ನೂರಾರು ವರ್ಷ ಹಳೆಯ ಶಿಲ್ಪಕಲೆಯ ದೇವಸ್ಥಾನಗಳು ಇತ್ಯಾದಿ ಚಿಕ್ಕಮಗಳೂರಿನ 20 ಪ್ರವಾಸಿ ತಾಣಗಳನ್ನ ಒಂದೊಂದಾಗಿ ನೋಡ್ಕೊಂಬರೋಣ ಬನ್ನಿ.
ಬೆಳವಾಡಿ ಬೆಂಗಳೂರಿನಿಂದ 222 ಕಿಲೋಮೀಟರ್, ಮೈಸೂರಿನಿಂದ 156 ಕಿಲೋಮೀಟರ್ ಇದೆ. ಹೊಯ್ಸಳರ ಕಾಲದ ಅಪರೂಪದ ಪುರಾತನ ವೀರನಾರಾಯಣ ದೇವಾಲಯವನ್ನು ತ್ರಿಕೂಟಾಚಲ ದೇವಾಲಯವೆಂದೂ ಕರೆಯುತ್ತಾರೆ. ವೀರನಾರಾಯಣ, ವೇಣುಗೋಪಾಲ ಮತ್ತು ಯೋಗ ನರಸಿಂಹ ವಿಗ್ರಹಗಳಿರುವ ಈ ದೇವಾಲಯವು ಬೇಲೂರು ಮತ್ತು ಹಳೇಬೀಡಿನ ದೇವಾಲಯಗಳಿಗಿಂತ ಹಳೆಯ ದೇವಾಲಯವೆನ್ನುತ್ತಾರೆ. ಇದರ ಸಂಪೂರ್ಣ ಮಾಹಿತಿಯ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇನೆ, ನೋಡಬಹುದು.
ಹಿರೇಮಗಳೂರು ಚಿಕ್ಕಮಗಳೂರಿಂದ 3.5 ಕಿಲೋಮೀಟರ್ ಇರುವಂತಹ ಹಿರೇಮಗಳೂರಿನ ಕೋದಂಡರಾಮ ದೇವಸ್ಥಾನದಲ್ಲಿ ರಾಮ, ಸೀತೆ, ಲಕ್ಷ್ಮಣ ಮೂರ್ತಿಗಳಿವೆ. ಜೊತೆಗೆ ಈ ದೇವಸ್ಥಾನದಲ್ಲಿ ಕನ್ನಡದಲ್ಲೇ ಅರ್ಚನೆ ಮಾಡುವಂತಹ ಹಿರೇಮಗಳೂರು ಕಣ್ಣನ್ರವರು ಇರುವುದು ವಿಶೇಷ.
ಹೊರನಾಡು ಶೃಂಗೇರಿಯಿಂದ 42 ಕಿಲೋಮೀಟರ್ ಇರುವ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯಕ್ಕೆ 400 ವರ್ಷಗಳ ಇತಿಹಾಸವಿದೆ. ಈ ದೇವಾಲಯವನ್ನ ಅಗಸ್ತ್ಯ ಮಹರ್ಷಿಗಳು ನಿರ್ಮಿಸಿದ್ದರು. ಇಲ್ಲಿಗೆ ಬರುವ ಎಲ್ಲಾ ಭಕ್ತಾದಿಗಳಿಗೆ ಉಚಿತ ಪ್ರಸಾದದ ವಿನಿಯೋಗವಿರುತ್ತದೆ. ಇಲ್ಲಿ ಚಿನ್ನದ ಅನ್ನಪೂರ್ಣೇಶ್ವರಿಯ ವಿಗ್ರಹವಿರುವುದು ವಿಶೇಷ.
ಕಳಸ ಚಿಕ್ಕಮಗಳೂರಿಂದ 85 ಕಿಲೋಮೀಟರ್, ಶೃಂಗೇರಿಯಿಂದ 51 ಕಿಲೋಮೀಟರ್ ಇರುವ ಈ ಕಳಸದ ದೇವಸ್ಥಾನದ ಸುತ್ತಲೂ ಇರುವ ಹಸಿರು ಬೆಟ್ಟ ಗುಡ್ಡಗಳು ಎಲ್ಲರನ್ನೂ ಆಕರ್ಷಿಸುತ್ತವೆ. ಇಲ್ಲಿ ಕಲ್ಲೇಶ್ವರ, ಅಗಸ್ತ್ಯೇಶ್ವರ ದೇವಸ್ಥಾನಗಳ ಜೊತೆಗೆ ಅಂಬುತೀರ್ಥ, ಕೋಟಿತೀರ್ಥ, ಕೋಡಿತೀರ್ಥ, ರುದ್ರತೀರ್ಥ, ನಾಗತೀರ್ಥ, ವಸಿಷ್ಠ ತೀರ್ಥ ಎನ್ನುವ 5 ಪವಿತ್ರ ಕಲ್ಯಾಣಿಗಳಿರುವುದು ವಿಶೇಷ.
ಶೃಂಗೇರಿ ಚಿಕ್ಕಮಗಳೂರಿನಿಂದ 85 ಕಿಲೋಮೀಟರ್, ಹೊರನಾಡುವಿನಿಂದ 42 ಕಿಲೋಮೀಟರ್ ಇದೆ. ಆದಿಶಂಕರಾಚಾರ್ಯರು ಸ್ಥಾಪಿಸಿರುವ ಈ ದೇವಾಲಯವು 8ನೇ ಶತಮಾನದಲ್ಲಿ ನಿರ್ಮಿಸಿರುವ ದೇವಾಲಯವಾಗಿದೆ. ಈ ಶಾರದಾಂಬೆಯ ದೇವಾಲಯವು ಕರ್ನಾಟಕದಲ್ಲೇ ಪ್ರಸಿದ್ಧ ದೇವಾಲಯವಾಗಿದೆ. ತುಂಗಾ ನದಿಯ ಪಕ್ಕದಲ್ಲೇ ಇರುವ ಈ ನದಿಯಲ್ಲಿ ಅಸಂಖ್ಯಾತ ಮೀನುಗಳಿರುವುದು ವಿಸ್ಮಯವೆನಿಸುತ್ತದೆ.
ಕಾಫಿ ಸಂಗ್ರಹಾಲಯ ಚಿಕ್ಕಮಗಳೂರಿಗೆ ಬಂದು ಕಾಫಿ ಕುಡಿದಿದ್ರೆ ಹೆಂಗೆ ಅಂದಂಗೆ ಈ ಕಾಫಿ ಸಂಗ್ರಹಾಲಯ ಚಿಕ್ಕಮಗಳೂರಿಂದ 6 ಕಿಲೋಮೀಟರ್ ಇದೆ. ಈ ಕಾಫಿ ಸಂಗ್ರಹಾಲಯಕ್ಕೆ ಬಂದರೆ ಕಾಫಿಯ ಬಗ್ಗೆ ಸಂಪೂರ್ಣ ಇತಿಹಾಸವನ್ನ ನೀವು ತಿಳ್ಕೊಬಹುದು.
ಭದ್ರಾ ವನ್ಯಜೀವಿ ಅಭಯಾರಣ್ಯ ಚಿಕ್ಕಮಗಳೂರಿನಿಂದ 78 ಕಿಲೋಮೀಟರ್ ಇರುವ ಇದನ್ನ ಮುತ್ತೋಡಿ ವನ್ಯಜೀವಿ ಅಭಯಾರಣ್ಯ ಅಂತಲೂ ಕರೆಯುತ್ತಾರೆ. ಇಲ್ಲಿ ಹರಿಯುವ ಭದ್ರಾ ನದಿಯಲ್ಲಿ ರಿವರ್ ರಾಫ್ಟಿಂಗ್ ಕೂಡ ಮಾಡಲಾಗುತ್ತದೆ. ಇದನ್ನ ಇತ್ತೀಚೆಗೆ ಪ್ರಾಜೆಕ್ಟ್ ಟೈಗರ್ ರಿಸರ್ವ್ ಎಂದು ಘೋಷಿಸಿದೆ. ಇಲ್ಲಿ ಎಲ್ಲಾ ರೀತಿಯ ಪ್ರಾಣಿಗಳ ಜೊತೆಗೆ 250 ರೀತಿಯ ಪಕ್ಷಿಗಳನ್ನು ನೋಡಬಹುದಾಗಿದೆ. ಇಲ್ಲಿ 400 ವರ್ಷಗಳ ಹಳೆಯ ತೇಗದ ಮರವನ್ನು ನೋಡಬಹುದು. ಇಲ್ಲಿ ಸಫಾರಿ ಕೂಡ ಇದೆ.
HirekolaleLake ಚಿಕ್ಕಮಗಳೂರಿಂದ 10 ಕಿಲೋಮೀಟರ್ ಇರುವ ಈ ಕೆರೆಯ ಹತ್ತಿರಕ್ಕೆ ಪ್ರತಿನಿತ್ಯ ನೂರಾರು ಜನ ಸೂರ್ಯೋದಯವನ್ನು ನೋಡಲು ಬರುತ್ತಾರೆ. ಈ ಕೆರೆಯ ನೀರನ್ನ ಕುಡಿಯುವ ನೀರಿನ ಉದ್ದೇಶಕ್ಕೋಸ್ಕರ ಬಳಸುವ ಕೆರೆಯಾಗಿದೆ.
BandajeArbiFalls Charmadi ಘಾಟಿಂದ 17 ಕಿಲೋಮೀಟರ್ ಇರುವ ಇದು ನೇತ್ರಾವತಿ ನದಿಯ ಜಲಪಾತವಾಗಿದೆ. ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಟ್ರೆಕ್ಕಿಂಗ್ ಮಾಡಿಕೊಂಡು ಇಲ್ಲಿಗೆ ಬಂದು ಎಂಜಾಯ್ ಮಾಡುತ್ತಾರೆ. ಇದು ಬಲ್ಲಾಳರಾಯನ ದುರ್ಗದ ಸಮೀಪದಲ್ಲೇ ಇದೆ.
HeggadeFalls ಜಯಪುರಕ್ಕೆ ಸಮೀಪವಿರುವ ಈ ಫಾಲ್ಸ್ ಹೆಚ್ಚು ಪ್ರಸಿದ್ಧಿ ಪಡೆದಿಲ್ಲದಿದ್ದರೂ ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಸ್ವರ್ಗವೆನಿಸುತ್ತದೆ.
JhariFalls ಚಿಕ್ಕಮಗಳೂರಿನಿಂದ 22 ಕಿಲೋಮೀಟರ್, ಹೊನ್ನಮ್ಮನ ಹಳ್ಳದಿಂದ 1 ಕಿಲೋಮೀಟರ್ ಇದೆ. ಮುಳ್ಳಯ್ಯನಗಿರಿ ಮತ್ತು ಬಾಬಾ ಬುಡನ್ಗಿರಿಗೆ ಭೇಟಿ ನೀಡುವ ಎಲ್ಲ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇದು ತಿಳಿ ಮಜ್ಜಿಗೆಯ ರೀತಿ ಧುಮುಕುವುದರಿಂದ ಇದನ್ನ ಮಜ್ಜಿಗೆ ಜಲಪಾತ ಎಂದು ಕರೆಯುತ್ತಾರೆ. ಇಲ್ಲಿಗೆ ಎಲ್ಲ ವಾಹನಗಳ ಮೂಲಕವೂ ಹೋಗಬಹುದು.
ಸಿರಿಮನೆ ಜಲಪಾತ. ಈ ಜಲಪಾತದ ಮೇಲಿನಿಂದ ಬೀಳುವ ನೀರಿನ ಸೌಂದರ್ಯಕ್ಕೆ ಮನಸೋಲದವರಿಲ್ಲ. ಶೃಂಗೇರಿಯಿಂದ 15 ಕಿಲೋಮೀಟರ್ ಇರುವ ಈ ಜಲಪಾತಕ್ಕೆ ಉತ್ತಮವಾದ ರಸ್ತೆ ಮಾರ್ಗವಿದೆ. ಈ ಜಲಪಾತದ ಸಮೀಪವೇ ಋಷ್ಯಶೃಂಗ ದೇವಸ್ಥಾನವಿರುವುದು ವಿಶೇಷ.
BallalarayanaDurga ಚಿಕ್ಕಮಗಳೂರಿನಿಂದ 70 ಕಿಲೋಮೀಟರ್, ಹೊರನಾಡಿನಿಂದ 35 ಕಿಲೋಮೀಟರ್ ಇದೆ. ಕೊಟ್ಟಿಗೆಹಾರ ಮತ್ತು ಕಳಸ ಪಟ್ಟಣಗಳ ನಡುವೆ ಇರುವ ಇದು 12ನೇ ಶತಮಾನದಲ್ಲಿ ನಿರ್ಮಿಸಿರುವ ಬೆಟ್ಟದ ಮೇಲಿನ ಕೋಟೆಯ ವಿಶೇಷ ಪಳೆಯುಳಿಕೆಗಳನ್ನು ನೋಡಲು ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಟ್ರೆಕ್ಕಿಂಗ್ ಮಾಡಿಕೊಂಡು ಹೋದರೆ ಮಾತ್ರ ಅದ್ಭುತವೆನಿಸುವ ದೃಶ್ಯಗಳನ್ನು ನೋಡಬಹುದು. ಇತ್ತೀಚೆಗಷ್ಟೇ ಚಾರಣಕ್ಕೆ ಆಕರ್ಷಕ ತಾಣವಾಗಿದೆ.
ಮುಳ್ಳಯ್ಯನಗಿರಿ ಚಿಕ್ಕಮಗಳೂರಿಂದ 33 ಕಿಲೋಮೀಟರ್ ಇರುವ ಈ ಗಿರಿಯಲ್ಲಿ ಮುಳ್ಳಪ್ಪ ಎಂಬ ಋಷಿ ತಪಸ್ಸು ಮಾಡಿದ್ದರಿಂದ ಮುಳ್ಳಯ್ಯನಗಿರಿ ಎಂಬ ಹೆಸರು ಬಂದಿದೆ. ಹಿಮಾಲಯ ಮತ್ತು ನೀಲಗಿರಿ ಪರ್ವತಗಳ ನಡುವೆ ಇರುವ ಅಪೂರ್ವ ಗಿರಿಯಾಗಿದೆ. ಈ ಬೆಟ್ಟದಲ್ಲಿ 12 ವರ್ಷಕ್ಕೊಮ್ಮೆ ಅರಳುವ ನೀಲಕುರಂಜಿ ಎಂಬ ಹೂವು ವಿಶ್ವ ಪ್ರಸಿದ್ಧಿಯನ್ನು ಪಡೆದಿದೆ. ಕರ್ನಾಟಕದಲ್ಲೇ ಅತ್ಯಂತ ಎತ್ತರವಾಗಿರುವ ಈ ಗಿರಿಯ ಎತ್ತರ 6317 ಅಡಿ. ಜೊತೆಗೆ ಕರ್ನಾಟಕದಲ್ಲೇ ಅತ್ಯಂತ ಎತ್ತರವಾದ ಟ್ರೆಕ್ಕಿಂಗ್ ಸ್ಪಾಟ್ ಆಗಿರುವುದು ವಿಶೇಷ. ಮುಳ್ಳಯ್ಯನಗಿರಿಯ ತುತ್ತ ತುದಿಯಲ್ಲಿರುವ ದೇವಸ್ಥಾನಕ್ಕೆ ಇಲ್ಲಿಗೆ ಬಂದ ಪ್ರತಿಯೊಬ್ಬ ಪ್ರವಾಸಿಗರು ಭೇಟಿ ನೀಡುತ್ತಾರೆ.
HonnammanaHallaFalls Manikyadhara Dattapeethaಕ್ಕೆ ಹೋಗುವ ದಾರಿಯಲ್ಲಿ ಸಿಗುವ ಇದು ಮಾನವ ನಿರ್ಮಿತ ಜಲಪಾತವಾಗಿದೆ. ಚಿಕ್ಕಮಗಳೂರಿನಿಂದ 21 ಕಿಲೋಮೀಟರ್ ಇರುವ ಜಲಪಾತ ಸುಮಾರು 30 ಅಡಿ ಎತ್ತರದಿಂದ ಧುಮುಕುತ್ತದೆ. ಇತ್ತೀಚೆಗೆ ಇದು ಎಲ್ಲ ವಯೋಮಾನದವರಿಗೂ ಸೆಲ್ಫಿ ಸ್ಪಾಟ್ ಆಗಿರುವುದು ವಿಶೇಷ. ಇದರ ಸಂಪೂರ್ಣ ಮಾಹಿತಿ ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಒತ್ತುವುದರ ಮೂಲಕ ನೋಡಬಹುದು.
Manikyadhara ಜಲಪಾತ. Dattapeeta ಅಥವಾ ಬಾಬಾ ಬುಡನ್ಗಿರಿಗೆ ಬರುವ ಪ್ರತಿಯೊಬ್ಬರೂ ಪವಿತ್ರವೆಂದು ನಂಬುವ ಮಾಣಿಕ್ಯಧಾರೆಯಲ್ಲಿ ಸ್ನಾನ ಮಾಡಿ ನಂತರ ದತ್ತಪೀಠ ಅಥವಾ ಬಾಬಾ ಬುಡನ್ಗಿರಿಗೆ ಭೇಟಿ ನೀಡುವುದು ವಿಶೇಷ. ಈ ಜಲಪಾತದ ನೀರಿನ ಹನಿಗಳ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ನೀರಿನ ಹನಿಗಳು ಮಾಣಿಕ್ಯದಂತೆ ಕಾಣುತ್ತವೆ. ಆದುದರಿಂದ ಇದನ್ನ ಮಾಣಿಕ್ಯಧಾರ ಎಂದು ಕರೆಯುತ್ತಾರೆ. ಇದರ ಸಂಪೂರ್ಣ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿದೆ, ನೀವು ನೋಡಬಹುದು.
Dattapeeta ಅಥವಾ ಬಾಬಾ ಬುಡನ್ಗಿರಿ ಚಿಕ್ಕಮಗಳೂರಿನಿಂದ 33 ಕಿಲೋಮೀಟರ್, ಮಾಣಿಕ್ಯಧಾರೆಯಿಂದ 3.5 ಕಿಲೋಮೀಟರ್ ಇರುವ ಇದು ಸದಾ ವಿವಾದಗಳಿಂದ ಕೂಡಿದ ವರ್ಣಿಸಲಾಗದ ಸುಂದರವಾದ ವಾತಾವರಣವನ್ನು ಹೊಂದಿದೆ. ದತ್ತಪೀಠ ಎನ್ನುವ ಈ ಗಿರಿಧಾಮದಲ್ಲಿ ಶ್ರೀ ಗುರು ದತ್ತಾತ್ರೇಯ ಸ್ವಾಮಿಗಳನ್ನು ಪೂಜಿಸಲಾಗುತ್ತದೆ. ಜೊತೆಗೆ ಸೂಫಿ ಸಂತರ ದರ್ಗಾವಿರುವುದು ವಿಶೇಷ. ಪ್ರತಿನಿತ್ಯ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ.
ಹೆಬ್ಬೆ ಫಾಲ್ಸ್ ಕಲ್ಹತ್ತಗಿರಿಯಿಂದ 14 ಕಿಲೋಮೀಟರ್, ಕೆಮ್ಮಣ್ಣುಗುಂಡಿಯಿಂದ 3.5 ಕಿಲೋಮೀಟರ್ ಇದೆ. ಕೊಡಗಿನ ಹೆಬ್ಬೆ ಫಾಲ್ಸ್ನಂತೆ ಚಿಕ್ಕಮಗಳೂರಿನಲ್ಲಿಯೂ ಅತ್ಯಂತ ಪ್ರಸಿದ್ಧವಾದ ಜಲಪಾತವಾಗಿದೆ. ಕೆಮ್ಮಣ್ಣುಗುಂಡಿಯಿಂದ ಕೂಡ ಟ್ರೆಕ್ಕಿಂಗ್ ಮಾಡಬಹುದು. ಜೊತೆಗೆ ಜೀಪಿನ ವ್ಯವಸ್ಥೆಯೂ ಕೂಡ ಇದೆ. 500 ರೂಪಾಯಿ ಕೊಟ್ರೆ ಕರ್ಕೊಂಡು ಹೋಗ್ತಾರೆ. ನೂರಾರು ಅಡಿಗಳ ಮೇಲಿನಿಂದ ಹಂತ ಹಂತವಾಗಿ ನೈಸರ್ಗಿಕವಾಗಿ ಧುಮುಕುವ ನೀರಿನಿಂದ ಸಣ್ಣ ಕೊಳ ನಿರ್ಮಾಣವಾಗಿದೆ. ಇಲ್ಲಿ ಈಜಾಡಲು ಪ್ರಶಸ್ತವಾದ ಜಾಗವಾಗಿದೆ.
ಕಲ್ಹತ್ತಗಿರಿ ಜಲಪಾತ ಚಿಕ್ಕಮಗಳೂರಿನಿಂದ 53 ಕಿಲೋಮೀಟರ್, ಕೆಮ್ಮಣ್ಣುಗುಂಡಿಯಿಂದ 10 ಕಿಲೋಮೀಟರ್ ಆಗುತ್ತದೆ. ಕೆಮ್ಮಣ್ಣುಗುಂಡಿಗೆ ಹೋಗುವ ದಾರಿಯಲ್ಲಿ ಇರುವ ಈ ಜಲಪಾತವು ಮಗುವಿನಿಂದ ಮುದುಕರವರೆಗೆ ಎಲ್ಲರೂ ನೀರಾಟವಾಡಬಹುದಾದ ಜಲಪಾತವಾಗಿದೆ. ವಿಜಯನಗರದ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣವಾಗಿರುವ ಈ ದೇವಸ್ಥಾನ ಬಂಡೆಗಳ ಕೆಳಗೆ ವೀರಭದ್ರ ಸ್ವಾಮಿಯನ್ನಿಲ್ಲಿ ನೋಡಬಹುದು. ಸುಮಾರು 45 ಮೀಟರ್ ಎತ್ತರದಿಂದ ಹಂತ ಹಂತವಾಗಿ ಧುಮುಕುವ ಈ ಜಲಪಾತವನ್ನ ನೋಡುವುದೇ ಅದೃಷ್ಟವೆನಿಸುತ್ತದೆ.
Ayyanakere Chikmagalur ಜಿಲ್ಲೆ ಕಡೂರು ತಾಲೂಕು ಸಖರಾಯಪಟ್ಟಣದಲ್ಲಿರುವ ಈ ಕೆರೆ ಚಿಕ್ಕಮಗಳೂರಿಗೆ 30 ಕಿಲೋಮೀಟರ್ ಆಗುತ್ತೆ. ಕರ್ನಾಟಕದಲ್ಲೇ ಎರಡನೇ ಅತ್ಯಂತ ದೊಡ್ಡ ಕೆರೆಯಾದ ಇದು 1574 ಹೆಕ್ಟೇರ್ನಲ್ಲಿ ಹರಡಿಕೊಂಡಿದೆ. ಈ ಕೆರೆ ಮಧ್ಯಮ ಗಾತ್ರದ ದೊಡ್ಡ ಡ್ಯಾಂಗೆ ಸಮನಾಗಿದೆ. ರೋಚಕ ಕಥೆಯುಳ್ಳ ಇದರ ಸಂಪೂರ್ಣ ಮಾಹಿತಿಯ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿದೆ, ನೀವು ನೋಡಬಹುದು.
ಕುದುರೆಮುಖ ಇದು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿದೆ. ಇಲ್ಲಿನ ಬೆಟ್ಟವು ಕುದುರೆಮುಖದಂತಿರುವುದಕ್ಕಾಗಿ ಇದನ್ನ ಕುದುರೆಮುಖ ಎಂತಲೂ, ಅಪರೂಪದ ದೈತ್ಯ ಹಾರುವ ಅಳಿಲು ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ಎಲ್ಲ ರೀತಿಯ ಪ್ರಾಣಿಗಳ ಜೊತೆಗೆ ಹಚ್ಚ ಹಸುರಿನ ವಾತಾವರಣದಲ್ಲಿ ಹುಟ್ಟುವ ನದಿ, ಜಲಪಾತ ಮತ್ತು ತೊರೆಗಳು ಇಲ್ಲಿನ ಆಕರ್ಷಣೆ. ತುಂಗಭದ್ರಾ ಮತ್ತು ನೇತ್ರಾವತಿ ನದಿಗಳ ಉಗಮಸ್ಥಾನವೇ ಈ ಕುದುರೆಮುಖ. ಜೊತೆಗೆ ಅದ್ಭುತವೆನಿಸುವ ಟ್ರೆಕ್ಕಿಂಗ್ಗೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಇದು ಹೊರನಾಡುವಿನಿಂದ 27 ಕಿಲೋಮೀಟರ್ ದೂರದಲ್ಲಿದೆ.
ಚಿಕ್ಕಮಗಳೂರಿನ ಇನ್ನಿತರ ಪ್ರವಾಸಿ ತಾಣಗಳು: Hanumangundi falls, Balehonnur, Seethalayyanagudi, Galikere, Z point, Deveeramma ದೇವಸ್ಥಾನ, ಮದಗದ ಕೆರೆ, Kigga, Hariharapura, Angadi, Amruthapura, Brahmasamudra, Kyathanamakki falls, Asandi, Samse, Devaramane, Jayapura, Marle, Ghatikallu, KhadambiFalls, ButtermilkFalls. ನೋಡಿದ್ರಲ್ಲ ಸ್ನೇಹಿತರೆ, ಚಿಕ್ಕಮಗಳೂರಿನ 40 ಪ್ರವಾಸಿ ತಾಣಗಳನ್ನ. ಇನ್ಯಾವಾದ್ರೂ ಪ್ರವಾಸಿ ತಾಣಗಳು ಮಿಸ್ ಆಗಿದ್ರೆ ದಯವಿಟ್ಟು ಕಾಮೆಂಟ್ ನಲ್ಲಿ ತಿಳಿಸಿ. ಜೊತೆಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ನಲ್ಲಿ ತಿಳಿಸಿ, ಲೈಕ್ ಮಾಡಿ. ಜೊತೆಗೆ ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.